He is always looking at ಯಾವುದು. ಈಗಲೂ ನನ್ನ ಸೀನ್ಸ್ ಎಲ್ಲ ನೋಡ್ಕೊಂಡು I'm thinking, ನಾವೆಲ್ಲ ಗೊತ್ತಿಲ್ಲ ಏನು ಶೂಟ್ ಮಾಡ್ತಾ ಇದ್ರು. I only knew that jeep ಬರ್ತಾರೆ, ನನಗೆ ಭಯ ಇತ್ತು, suppose real real and real ಅಂತ ಸಪೋಸ್ ಏನಾದರೂ ಆಯ್ತು ಅಂತ. And I was very scared. ಏನು ಯಾರಿಗೂ, ಈವನ್ ಅಸಿಸ್ಟೆಂಟ್ ಯಾರಿಗೂ ಗೊತ್ತಿಲ್ಲ ಏನು ಮಾಡ್ತಾರೆ, but he knew in his head what is the whole film. And sometimes I was exactly ಈ ಫಿಲ್ಮ್ ಹೀರೋಯಿನ್ ಇಲ್ಲ ಆ ಥರ, ನಾನು ಏನು ಸರ್ ಇದೆಲ್ಲ ಏನು ಮಾಡ್ತಾ ಇದ್ರ ಅಂತ. ಅಫ್ಕೋರ್ಸ್ ನಾನು ಏನು ಹೇಳಿಲ್ಲ ಟು the producer ಇದು ಅಟ್ಟರ್ ಫ್ಲಾಪ್ ಆಗುತ್ತೆ. But I remember, <laughs> but first day ಒಂದು ಸೀನ್ ಇದೆ which was really really funny. So ನ ಇಮ್ಯಾಜಿನ್, ಉಪೇಂದ್ರ ನನ್ನ ಸೈನ್ ಮಾಡಿದ ವಿತೌಟ್ ಸೀಯಿಂಗ್ ಮೀ. ನಮ್ಮಮ್ಮ ಬಂದಿದೆ from America, she was here and she said, "I will go and check." ನಾನು ಏನೋ here direct hero ಯಾರು, ನಾನೇ ಹೀರೋ. ಅಯ್ಯೋ, ಸೊ ಡೈರೆಕ್ಟರ್ ಹೀರೋ ಎಲ್ಲ ಕರೆಕ್ಟ್ ಇರುತ್ತೆ, I don't know is this a good idea ಅಂತ. ಅಮ್ಮ ನೋಡ್ಕೊಂಡು they said, "Aunty, aunty, ಎಲ್ಲೋ ಇದು ಆಂಟಿ ಇದು ಎಲ್ಲ ಮಂಜು ಎಲ್ಲರೂ ಅಮ್ಮನ ಗೆಲ್ಸೋ. ಅಮ್ಮ ಫೋನ್ ಮಾಡಿದ್ದೆ, ನಾನು ಯು ಎಸ್ ಇತ್ತು. They are very nice, ತುಂಬ ಚೆನ್ನಾಗಿದೆ ಆಂಟಿ ಆಂಟಿ. ಸೊ ನಮ್ಮ ಬ್ರದರ್ ಹೇಳಿದೆ, "Don't believe all this, ಅವರು ಸುಮ್ಮನೆ ಆಂಟಿ ಆಂಟಿ ಹೇಳ್ತು, ನೀವು ಹೋಗಿ." ಸೊ ನಾನು I came very tired, fifteen hours. ಅಷ್ಟವರೆಗೂ media has been told heroine ಬರ್ತಾರೆ ನ್ಯೂಯಾರ್ಕಿಂದ, ನ್ಯೂಯಾರ್ಕಿಂದ ಮಣಿರತ್ನಂ ಅವರು ಬಂದಿದೆ ಫಾರ್ the launch. So ಸರಿ ಬಂದಿದೆ. ನಾನು ಬಂದ ತಕ್ಷಣ ನನಗೆ I not keen ಅಲ್ಲ, ಆಕ್ಟ್ರೆಸ್ ಆಗಬೇಕು, ಮೇಕಪ್ ಈಗ ಸ್ವಲ್ಪ ಗೊತ್ತು, ಮುಂಚೆ ಏನು ಗೊತ್ತಿಲ್ಲ, you can see ಅಷ್ಟೇ. So he came, he's suddenly ನಮ್ಮ ಹೇಳಿದ, do some makeup ಎಲ್ಲ ಅವ್ರಿಗೆ ಇಷ್ಟ ಅಂತ let it be, ಇಲ್ಲ ಅಂತ ಬೇಡ ಅಂತ. So we came, when they saw ಎಲ್ಲ ಮಂಜು ಫೈನಾನ್ಷಿಯರ್ ಎಲ್ಲರೂ, "ಅಯ್ಯೋ ಸರ್, ಇದು ತುಂಬ ಚಿಕ್ಕ ಹುಡುಗಿ." ಅವರು ಏನೋ ಮಾಡೆಲ್ ನ್ಯೂಯಾರ್ಕಿಂದ ಬರ್ತಾರೆ ಅಂತ ಅನ್ಕೊಂಡಿದ್ದೆ ಏನೋ. ಏನ್ ಸರ್, she small girl ಏನೋ. ನಾನು ಸ- ಉಪೇಂದ್ರ ನೋಡ್ಕೊಂಡು ಅವರು ಲಾಂಗ್ ಹೇರ್ ಪಾಪ ಅವರು tired, you know he's working twenty four hours. So ಇವರೇ ಹೀರೋ, ಅವರು ನನ್ನ ನೋಡಿ ಸ್ವಲ್ಪ ಇದೇ ಥರ ಇತ್ತು. Then suddenly he asked me, so ಮೀಡಿಯಾಕ್ಕೆ ಕೊಡಬೇಕು, and everybody was tensed up. So they said, "Let's do photo session for the for the media." So photo session hockey they came with glycerin. Sir, ಏನಿದು ನನ್ಗೆ ಗೊತ್ತಿಲ್ಲ ಅಲ್ಲ, ಗ್ಲಿಸರಿನ್ ಇದು ಟು ಟು ಕ್ರೈ. ಏನು ಒಂದು ಡರ್ಟಿ ಬಾಟಲ್ ಇದು, ಏನು ಬೇಕು ಸರ್? ಅಲ್ಲ, ಟು ಕ್ರೈ. ಸೊ ಏನಕ್ಕೆ ಇದು ಹಾಕಬೇಕು? Then I said, "One minute, sir." I turn, boom. I think ನನಗೆ ಸ್ವಲ್ಪ ಸ್ಯಾಡ್ ಇತ್ತು, ಟಯರ್ಡ್ ಇತ್ತು, ಏನು ಗೊತ್ತಿಲ್ಲ, ಫುಲ್ ಟಿಯರ್ಸ್. ಉಪೇಂದ್ರ ನೋಡಿದ್ದೆ, ಫೋಟೋಸ್ ತೆಗೆದ. Then immediately on the day Rajaram the day photos ಬಂದ ಎಲ್ಲರೂ ಟೆನ್ಷನ್, because I think ಇದು ರೀಪ್ಲೇಸ್ ಆಗುತ್ತಾ ಇಲ್ಲೋ. ಒನ್ ಲುಕ್ ಉಪೇಂದ್ರ ಈ ಥರ, "She is the heroine, let's go for shooting."
He was sure and straight ನಾನು ಶೂಟಿಂಗ್ ಹೋಗಿದ್ದೆ. This is my first one, but I give you one funny thing. Shooting seven o'clock ಬೆಳಿಗ್ಗೆ, first day, first show, first time. ಅಮ್ಮ ಹೇಳಿದ್ರು, "Let's be on time, let's be on time." Seven o'clock ನಾನು ಹೋಗಿದ್ದು. ಮೈ ಅಮ್ಮ ಸೆಡ್, ಮೇಕಪ್ ಮ್ಯಾನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಮೇಕಪ್ ಮ್ಯಾನ್ ಏನೋ ಮಾಡಿದ. ಉಪೇಂದ್ರ ಬಂದು, "ನಮಸ್ಕಾರ ಸರ್, ಮಾರ್ನಿಂಗ್, ನಮಸ್ಕಾರ, ನಮಸ್ಕಾರ ಸರ್." ಯಾರಿದು? ಸರ್, ಹೀರೋಯಿನ್. ಯಾವ ಹೀರೋಯಿನ್? ನಾವು ನ್ಯೂಯಾರ್ಕಿಂದ ಬಂದ ಹೀರೋಯಿನ್. ಏಯ್, ಇವ್ರ ಮೇಲೆ ಒಂದ್ ಇಷ್ಟೇ ಮೇಕಪ್ ಹಾಕ್ಬಾರ್ದು, ನೋ ಚಾನ್ಸ್. ನಾನು the girl I got ಅಲ್ಲಿ ಆ ಥರ ಬರಬೇಕು. ಸೊ ನಾನು, ಸರ್, ಬಟ್ my hair. ಅಲ್ಲ, that's okay, ಹುಡುಗರ್ಗೆ they will like it. ಏನ್ ಏನ್ ಮೇಕಪ್ ಇಲ್ಲ. ಸೊ ನಾನು makeup man through the film, behind this behind the tree ನಾನು ಮೇಕಪ್ ಹಾಕ್ತೀನಿ. Chandini, no, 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 no makeup, come back, ಆ ಥರ. So this is my first day and first show thing, and ಅಲ್ಲಿಂದ it's a love story with you. ಇವತ್ತು I was very keen ನೀವೆಲ್ಲ ಮೀಟ್ ಮಾಡಬೇಕು, because ನಿಜವಾಗ್ಲೂ I don't know ನೀವು ನಂಬಿಕೆ ಇಲ್ಲ ಇಲ್ಲೋ, this is not for publicity. ನೀವೇನು ಪಬ್ಲಿಸಿಟಿ ಕೊಡಲಿಲ್ಲ ಅಂತ ಪರವಾಗಿಲ್ಲ. I want to tell you one thing. ನೀವು ಎಷ್ಟು ಸಪೋರ್ಟ್ ಮಾಡಿದ್ದೆ ನನ್ಗೆ ಗೊತ್ತು. Everybody, every single media person has been there. ನಾವೆಲ್ಲ we cannot reach the audience without your support. ಅದು ನಿಜವಾಗ್ಲೂ ನನ್ನ ಹೃದಯ ಅಂತ ನಾನು ಹೇಳ್ತಾ ಇದ್ದೀನಿ. That's why we felt, full team, we felt one coffee to meet with you. So today you ನೀವೆಲ್ಲ ನಮ್ಮ ಸ್ಟಾರ್ಸ್, ನಾವು ಅಲ್ಲ. And I'm sorry that we came little late, but ಅದು traffic we really have. So this is the journey. Going further, ನಾನು ತುಂಬ ಚಿಕ್ಕ ಆ ಟೈಮ್ಲು, ನನ್ಗೆ ಗೊತ್ತಿರಲಿಲ್ಲ ಸಕ್ಸಸ್ ಏನಂತ. ಇಷ್ಟು ಸಕ್ಸಸ್ ನನ್ಗೆ ಗೊತ್ತಿಲ್ಲ. A K forty seven launch and hundred days function ನನ್ಗೆ ಗೊತ್ತು, ನಾನು ಇಷ್ಟು ದೊಡ್ಡ, I did not know. And ಅಪ್ಪ ಅಮ್ಮ had clearly said, "You have to go back and study." So ಅಲ್ಲಿಂದ I went on to do my studies. I went on to do P H D. I but in between in between ದೇವರು ಏನೋ, after each time one new film will come, and I have not understood ನಾನು ಇಲ್ಲಿ ಇರಬೇಕು. ಆ್ಯಂಡ್ the problem is ಅಪ್ಪ ಅಮ್ಮ ವರ್ ಔಟ್ಸೈಡ್. ನಾನು ಬ್ಯಾಂಗ್ಳೂರ್ಲಿ, if I go out for the at that time grocery ತಗೊಂಡು, if I go out on hundred people, ನಮ್ಮ ಹತ್ರ ಕಾರ್ ಇಲ್ಲ, ಅದಿಲ್ಲ, ನಾನು ಈ ಥರ ನನ್ಸಿ ಚಾಂದಿನಿ ಅಲ್ಲ, ಚಾಂದಿನಿ ಅಲ್ಲ. ಸೊ ಅದಕ್ಕಾಗಿ I had to leave and go because I could not live here. So ಅಪ್ಪ ಆ್ಯಂಡ್ ಅಮ್ಮ have come. But today, ತುಂಬ ವರ್ಷ ಆದಮೇಲೆ, I understand the value of this field, movie field.
success. So ಈಗಲೂ ಫ್ರಮ್ ಎವ್ರಿಬಡಿ ಥಿಂಕ್ಸ್ ನಾನು ಏನೋ ಫಿಲ್ಮ್ ಮಾಡಿಲ್ಲ ಅಲ್ಲ, ನಾನು ಮಾಡ್ತಾ ಇದ್ದೀನಿ. ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸ್ ಇಂದ ಎಲ್ಲಿ ಒಂದು ಒ- ಒಳ್ಳೆ ರೋಲ್ ಬೇಕು, ಕರೆಕ್ಟ್ ಆಗಿ ಬೇಕು, ಆಡಿಯನ್ಸ್ಗೂ ಇಷ್ಟ ಆಗಬೇಕು. ಅದಿಲ್ಲ ಅಂತ ಸುಮ್ಮನೆ ಬ್ಯುಸಿ ಆಗಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ. ಇಷ್ಟೇ ಸಕ್ಸಸ್ ಸಿಕ್ಕಿದ್ರೆ ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್. ಸೊ ಒಂದು something there is that Chandini ಏನು ಮಾಡಿಲ್ಲ, ಮಾಡ್ತಾ ಇದ್ದೀನಿ, ಬಟ್ ಆಡಿಯನ್ಸ್ ಬೇಕು, ಚಾಂದಿನಿ ಸಮ್ ಸ್ವಲ್ಪ ಪರ್ಫಾರ್ಮೆನ್ಸ್ ಬೇಕು. ಸೊ ಅದಕ್ಕೆ ನಾನು waited. I have been doing an.